ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ 7 ಡೇ ಡಯಟ್ ಹೇಗೆಲ್ಲ ಹೋಯಿತು, ನಾನು ಯಾವ ಥರ ಡಯಟ್ ಮಾಡಿದೆ, ಏನೆಲ್ಲ ಮಾಡಿದೆ ಅನ್ನೋದು ಇವತ್ತಿನ ವ್ಲಾಗು. ಆ್ಯಂಡ್ ಇವತ್ತಂತೂ ಸೂಪರ್ ಸೂಪರ್ ಹ್ಯಾಪಿಯಾಗಿದ್ದೀನಿ. ಅದು ಏನು ಯಾಕೆ ಅಂತ ನೀವು ವೀಡಿಯೋನ ಲಾಸ್ಟ್ವರೆಗೂ ನೋಡಿ, ನಿಮಗೆ ಅನಿಸ್ಬಿಡುತ್ತೆ ನಿಜವಾಗ್ಲೂ ಅಕ್ಕ ಖುಷಿ ಪಡೋದ್ರಲ್ಲಿ ತಪ್ಪೇ ಇಲ್ಲ ಅಂತ. ಅಷ್ಟು ಹ್ಯಾಪಿಯಾಗಿದ್ದೀನಿ ಇವತ್ತು. ಸೊ ಅದೇನಪ್ಪ ಹೇಗೆ ಅನ್ನೋದು ಹೇಳ್ತಾ ಹೋಗ್ತೀನಿ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಾನು ಜೀರಿಗೆ ಕಷಾಯ ಕುಡ್ದಿದ್ದೀನಿ ಸ್ನೇಹಿತರೆ. ಕರೆಕ್ಟಾಗಿ ಇವತ್ತಿಗೆ ನಾನು ಡಯಟ್ ಸ್ಟಾರ್ಟ್ ಮಾಡಿ, ಡಯಟ್ ಸ್ಟ್ರಿಕ್ಟಾಗಿ ಸ್ಟಾರ್ಟ್ ಮಾಡಿ 1 ಇಯರ್ ಆಗ್ತಾ ಬಂತು. ಸೊ ಮಧ್ಯದಲ್ಲಿ 4 ಮಂತ್ಸ್ ಅಂತೂ ನಾನು ಮಾಡಿಲ್ಲ. ಅರೌಂಡ್ 8 ಮಂತ್ಸು ಕಂಪ್ಲೀಟಾಗಿ ಸಕ್ಸಸ್ಫುಲ್ಲಾಗಿ ಮಾಡಿದ್ದೀನಿ. ಮಾರ್ಚ್ 1 ಅಂದರೆ 2024 ಮಾರ್ಚ್ 1 ಆ್ಯಂಡ್ ಇವತ್ತು ಮಾರ್ಚ್ 1 2025. ತುಂಬಾ ಖುಷಿ ಆಗ್ತಿದೆ. ಒಂದು ವರ್ಷದಲ್ಲಿ ನಾನು ಇಷ್ಟೆಲ್ಲ ಚೇಂಜಸ್ ಕಂಡಿದ್ದೀನಾ ಅಂತಂದ್ಬಿಟ್ಟು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹ್ಯಾಪಿ ಆಗ್ತಿದೆ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನಾನು ಮಾರ್ನಿಂಗು ಒಂದು 4 ಬೆಟ್ಟದ ನೆಲ್ಲಿಕಾಯಿ ಏನಿದೆ ಅದರಲ್ಲಿ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಸೀಸ್ನಲ್ ವೆಜಿಟೇಬಲ್ಸ್ ಏನಿರುತ್ತೆ ಅದನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಸೊ ಇವತ್ತು ನೀವು ನನ್ನ ಒಂದು ಫೋಟೋ ಟ್ರಾನ್ಸ್ಫಾರ್ಮೇಷನ್ ನೋಡಿದ್ರೆ ಮಾತ್ರ ನಿಜವಾಗ್ಲೂ ಅಂದ್ಕೊತೀರ ನಾವು ಈ ಥರ ಆಗಲೇಬೇಕು ಅಂತ. ಅಷ್ಟು ಸೂಪರಾಗಿ ಕಾಣಿಸ್ತಿದೆ ಫೋಟೋಸಲ್ಲಿ ಚೇಂಜಸ್ ಅನ್ನೋದು. ನಾನೇ ಒಂದು 100 ಸಲ ನೋಡ್ಕೊಂಡಿರ್ತೀನಿ ಆ ಫೋಟೋನ. ಯಾಕೆ ಅಂತಂದರೆ ಮಾರ್ಚ್ 1 2024 2024ರಲ್ಲಿ ಇದ್ದಿದ್ದ ಫೋಟೋಗೂ 2025ರಲ್ಲಿ ಇರೋ ಫೋಟೋಗೂ ಅಜಗಜಾಂತರ ವ್ಯತ್ಯಾಸ ಇದೆ. ನಾನೇ ನೋಡಿ ನಿಜವಾಗ್ಲೂ ನಗ್ತಾ ಇದ್ದೀನಿ, ಅಷ್ಟೊಂದು ಕಾಮಿಡಿಯಾಗಿಯೇ ಇದೆ. ನೀವೇ ನೋಡಿ ನಿಮಗೆ ಗೊತ್ತಾಗುತ್ತೆ. ಇನ್ನು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಇನ್ನು ಇವತ್ತು ಒಂದು ಖುಷಿ ವಿಷಯ ಏನಪ್ಪ ಅಂತಂದರೆ, ನಮ್ಮ ಪಕ್ಕದ ಮೇಲೆ ಬಿಲ್ಡಿಂಗಲ್ಲೇ ನಮಗೊಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ. ತುಂಬ ತುಂಬ ಖುಷಿಯಾಗೋಯ್ತು ನನಗೆ ಅವರು ಮಾತಾಡಿಸಿದ್ದು, ಅವ್ರು ಮಾತಾಡಿದ ವಿಧಾನ ಆಗಿರ್ಬೋದು, ಅವ್ರು ನನ್ನ ಜೊತೆ ಅಷ್ಟು ಖುಷಿಯಾಗಿ ಮಾತಾಡಿದ್ದು ಸಖತ್ ಹ್ಯಾಪಿ ಆಗೋಯ್ತು. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ಒಬ್ಬರು ಸಬ್ಸ್ಕ್ರೈಬರ್ನ ಮೀಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಆ ಸ್ಟಾರ್ಟಿಂಗು ಸ್ವಲ್ಪ ಮುಜುಗರ ಆಯಿತು, ಏನು ಮಾತಾಡೋದು ಹೆಂಗೋ ಅಂತ. ಆಮೇಲೆ ಒಂದು 10-15 ಮಿನಿಟ್ಸ್ವರೆಗೂ ಮಾತಾಡಿದೆ ಅವ್ರ ಜೊತೆ, ತುಂಬ ಖುಷಿ ಆಯಿತು. ಸೊ ಅಷ್ಟು ಪ್ರೀತಿಯಿಂದ ಅವರು ನನ್ನನ್ನು ಕಂಡಿಡಿದು ಮಾತಾಡ್ಸಿದ್ರಲ್ವ, thank you. ಏನಪ್ಪ ಅದರಲ್ಲಿ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತಂದರೆ, ಇದೇ ಏರಿಯಾದಲ್ಲಿ ಎಷ್ಟು ವರ್ಷ ಇದ್ರೂ ಕೆಲವ್ರಿಗೆ ಒಂದು ಸಲ ನೋಡಿದ ಮುಖ ಜ್ಞಾಪಕ ಇರಲ್ಲ ಮಾತುಗೇಳೋದು. ಬಟ್ ಪಕ್ಕದ ಬಿಲ್ಡಿಂಗಲ್ಲೇ ಇದ್ದು ಯೂಟ್ಯೂಬಿಂದ ನನ್ನನ್ನು ರೆಕಗ್ನೈಸ್ ಮಾಡಿದ್ದಾರೆ ಅಂದರೆ ತುಂಬ ಖುಷಿ ಪಡೋ ವಿಷಯ. ಅವರು ಅಷ್ಟೇ ಚೆನ್ನಾಗಿ ನನ್ನನ್ನು ಇದು ಮಾಡಿದ್ರು. Thank you so much. ತುಂಬ ಖುಷಿಯಾಯಿತು ನನಗೆ. ನನಗೆ ಹೆಂಗೆ ಅಂತಂದರೆ, ಆ ಫೀಲಿಂಗ್ ಅದೊಂಥರ ಚೆನ್ನಾಗಿತ್ತು. ಅವ್ರ ಜೊತೆ, ಅವ್ರ ಮಕ್ಕಳ ಜೊತೆ ಮಾತಾಡಿದ್ದು ತುಂಬಾ ಖುಷಿ ಆಯಿತು. ಅವ್ರು ಪ್ರತಿಯೊಂದು ವೀಡಿಯೋ ಬಗ್ಗೆ ಹೇಳ್ತಾಯಿದ್ರು, ಇಷ್ಟೊಂದು ಇನ್ವಾಲ್ವ್ ಆಗಿ ನೋಡ್ತಾರ ಅಂತ, ಅದೇ ಥರ ಎಲ್ಲ ಸಬ್ಸ್ಕ್ರೈಬರ್ಸು ಇರ್ತಾರಲ್ವ ಅಂತಂದ್ಬಿಟ್ಟು. ಆ್ಯಂಡ್ ಇವತ್ತಿನ ವೀಡಿಯೋ ನೋಡಿದ್ರಲ್ವ, ಸೊ ಅದ್ರ ಕೆಳಗಡೆ ಕಮೆಂಟ್ಸ್ ಇತ್ತು, ಎಷ್ಟೊಂದು ಜನ ತುಂಬ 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 ಒಳ್ಳೆ ಕಮೆಂಟ್ಸು. ಅಕ್ಕ ನೀವು ಹೇಳಿದ್ದು ಕರೆಕ್ಟು, ನನಗೂ ಈ ಥರ ಇತ್ತು, ನನಗೂ ಈ ಥರ ಇದೆ, ದಿನ ದಿನ ಹೇಳ್ತಾ ಇರ್ತೀನಲ್ವ, ಸಿಕ್ಕಾಪಟ್ಟೆ ಮೆಸೇಜಸ್ ಬರ್ತಾಯಿರುತ್ತೆ. ಕಮ್ಮಿ ಅಂದ್ರೂ ಒಂದು ದಿನಕ್ಕೆ ಅಟ್ಲೀಸ್ಟ್ ಒಂದು 30 to 40 messages ಆದರೂ ಬರುತ್ತೆ. ಸೊ ತುಂಬ ಅದರಲ್ಲಿ ಅರ್ಧ 90% ತುಂಬ ಖುಷಿಯಾಗಿ ಇದು ಮಾಡ್ತೀರಾ. ಇನ್ನು 5% ಅಕ್ಕ ನನಗೆ ಈ ಥರ ಸ್ಟ್ರಕ್ ಆಗಿದೆ, ಈ ಥರ ಇದು ಮಾಡಿದ್ದೀರಾ ಅಂತ ನಾನು ಪ್ರತಿಯೊಂದು ಮೆಸೇಜು ಓದ್ತೀನಿ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಟೈಮ್ ಇಲ್ಲದೆ ಇರೋದ್ರಿಂದ ರಿಪ್ಲೈ ಮಾಡೋಕ್ಕಾಗಲ್ಲ, ಯಾವತ್ತಾದರೂ ರಿಪ್ಲೈ ಮಾಡೇ ಮಾಡಿಬಿಡ್ತೀನಿ. 1 or 2 ಡೇಸಲ್ಲಿ ಮಾಡಿಬಿಡ್ತೀನಿ ರಿಪ್ಲೈ, ಲೇಟ್ ಆದರೆ ಮಾತ್ರ. ಇಲ್ಲ ಅಂತಂದರೆ ನಾನು ಆರಾಮಾಗಿ ಆವತ್ತಿನ ಕಮೆಂಟ್ಸ್ಗೆ ಆವತ್ತೇ ರಿಪ್ಲೈ ಕೊಡ್ತಾ ಇರ್ತೀನಿ. ಇನ್ನು ಇವತ್ತಿನ ಬ್ರಂಚು ನಾನು ಊಟ ಮಾಡೋದು ಏನಪ್ಪ ಅಂತಂದರೆ, ಒಂದು ರೊಟ್ಟಿ ತೊಗೊತಾ ಇದ್ದೀನಿ. ಆವಾಗಲೇ ನೋಡಿದ್ರಲ್ವ, ಒಂದು ಚಿಕ್ಕ ಸ್ವೀಟ್ ಕಾರ್ನ್ ಇತ್ತು, ಅದನ್ನು ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಎಲ್ಲ ಬಿಡಿಸ್ಬಿಟ್ಟು ಜಸ್ಟ್ ಒಂದು 5 ನಿಮಿಷ ಬೇಯಿಸಿದೆ ಸ್ನೇಹಿತರೆ ಆ ಬೀಜಗಳನ್ನ. ಅದಕ್ಕೊಂದು ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ಜೊತೆಗೇ ಬೇಯಿಸಿದೆ, ನೀರು ಇಂಗೋವರೆಗೂ ಬೇಯಿಸ್ಬಿಟ್ಟೆ. ಸ್ವೀಟ್ ಕಾರ್ನ್ ಮಾತ್ರ ಎಷ್ಟು ಕೊಟ್ಟರು ತಿನ್ಬೋದು. ಹಾಗೆ ಸ್ವೀಟ್ ಕಾರ್ನು ಒಳ್ಳೆ ವೆಯ್ಟ್ ಲಾಸ್ ಆಗುತ್ತೆ ಸ್ವೀಟ್ ಕಾರ್ನ್ ತಿಂದರೆ. One day full sweet corn ತಿಂದರೂ ಕೂಡ ನಮ್ಗೆ ಏನೇನೂ ಆಗಲ್ಲ, ಡೈಜೆಷನ್ ಚೆನ್ನಾಗಾಗುತ್ತೆ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದರೂ ಕೂಡ ಕ್ಲಿಯರ್ ಆಗಿಬಿಡುತ್ತೆ, ನೀಟಾಗಿ ಜೀರ್ಣ ಆಗಿಬಿಡುತ್ತೆ, ಬೇಗ ಅರ್ಗೋಗೋವಂಥದ್ದು ಅದು ವೆಜಿಟೇಬಲು. So super super. ನಾನು ಇನ್ನೂ ಸಿಕ್ಕಾಪಟ್ಟೆ ಪ್ಲ್ಯಾನ್ ಮಾಡಿದ್ದೀನಿ ಸ್ನೇಹಿತರೆ, ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ವೆಜಿಟೇಬಲ್ ಜ್ಯೂಸಸ್ ಎಲ್ಲ ಕುಡಿಬೇಕು ಅಂತಂದ್ಬಿಟ್ಟು. ಸೊ ನಾಳೆ ಸಂಡೇ ಅಲ್ವಾ, ಆದರೆ ನೋಡ್ತೀನಿ, ಸಂಡೇ ಮಂಡೇ ಅಷ್ಟರೊಳಗೆ ತಗೋಬೇಕು. ತೋರಿಸ್ತೀನಿ ಯಾವುದೆಲ್ಲ ವೆಜಿಟೇಬಲ್ ಜ್ಯೂಸ್ ಅಂತ. ವೆಜಿಟೇಬಲ್ ಜ್ಯೂಸ್ ಅಂತೂ ನೀವು ಕಂಪಲ್ಸರಿ ಕುಡಿಲೇಬೇಕು. ತುಂಬ ಒಳ್ಳೆ ಇದಿರುತ್ತೆ, ಸ್ಕಿನ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು, ನಮ್ಮ ಹೆಲ್ತ್ ವೈಸ್ ಆಗಿರ್ಬೋದು, ವೆಯ್ಟ್ ಮ್ಯಾನೇಜ್ ಆಗೋದಕ್ಕೂ ಕೂಡ ತುಂಬ ಒಳ್ಳೆ ಹೆಲ್ಪ್ ಆಗುತ್ತೆ. ಸೊ ವೆಜಿಟೇಬಲ್ ಜ್ಯೂಸನ್ನ ಮಿಸ್ ಮಾಡ್ಕೋಬೇಡಿ. ನಾನಂತೂ ಒಂದೊಂದು ಸಲ ಈ ಸ್ಟಿಚಿಂಗ್ ಇದರಲ್ಲಿ ಮರ್ತೋಗ್ತೀನಿ, ಅಂದರೆ ಪ್ರೆಷರ್ ಜಾಸ್ತಿ ಆದಾಗ ಒಂದೊಂದು ದಿವಸ ಬಿಟ್ಬಿಡ್ತೀನಿ. ಇನ್ನು ಕಷಾಯ ಕೂಡ ಅಷ್ಟೇ ಒಳ್ಳೆಯದು, ತುಂಬ ಒಳ್ಳೆಯದು. ಸೊ ಅದನ್ನು ಕೂಡ ಇದು ಮಾಡಿ. ಇನ್ನು ಇವತ್ತು ನೋಡ್ತಾ ಇದ್ದೀರಲ್ವ, ಬದನೆಕಾಯಿ ಗೊಜ್ಜು ಮಾಡಿದ್ದೆ, ಸ್ವೀಟ್ ಕಾರ್ನ್ ಮಾಡಿದ್ದೆ. ಅದಾದಮೇಲೆ ಒಂದು ರೊಟ್ಟಿ ಲಾಸ್ಟ್ ಅದೇ ಇದ್ದಿದ್ದು ಸ್ನೇಹಿತರೆ, ಅದನ್ನು ಖಾಲಿ ಮಾಡಿಬಿಡೋಣ ಅಂತಂದ್ಬಿಟ್ಟು ನೆಕ್ಸ್ಟು ತೊಗೋಬೇಕು. ಅದಕ್ಕೂ ಜೋಳ 1 kg ತಂದಿಟ್ಕೊಂಡಿದ್ದೀನಿ, ಅದನ್ನು ಹಿಟ್ಟು ಮಾಡಿಕೊಂಡು ಏನಾದರೂ ನಾನೇ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ಬೋದು ಏನು ಅಂತಂದ್ಬಿಟ್ಟು ಜೋಳನ ಹಿಟ್ಟು ಮಾಡ್ಕೋಬೇಕು. ಇನ್ನು ಮಧ್ಯಾಹ್ನ ಒಂದು 2:30 3 ಗಂಟೆಗೆ ಸ್ವಲ್ಪ ನೀರು ಜಾಸ್ತಿ ದಾಹ ಆಗ್ತಾ ಇದ್ದಂಗೆ, ಹೊಟ್ಟೆ ಹಸಿವು ಜಾಸ್ತಿ ಆಗ್ತಿದ್ದಂಗೆ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ನೀರು ಮಜ್ಜಿಗೆನ ಕುಡಿದೆ ಸ್ನೇಹಿತರೆ.
ಇನ್ನು ಇವತ್ತಿನ ವೀಡಿಯೋ ಸ್ವಲ್ಪ ವೀಡಿಯೋ ಅಂತೀನಿ, ಫೋಟೋಸ್ನ ಸ್ಟೇಟಸ್ಗೆ ಹಾಕಿದ್ದೀನಿ, ಅದು ಕಂಪ್ಯಾರಿಸನ್ ಮಾಡಿರೋದನ್ನು. ನನಗೆ ನಿಜವಾಗ್ಲೂ ತುಂಬ ತುಂಬ ಖುಷಿಯಾಗ್ಬಿಡ್ತಿದೆ. ಅಯ್ಯೋ ಎಷ್ಟು ಸಣ್ಣ ಆಗ್ಬಿಟ್ಟಿದ್ದೀನಿ, ಎಷ್ಟು ಸಣ್ಣ ಆಗ್ಬಿಟ್ಟಿದ್ದೀನಿ ಅಂತಂದ್ಬಿಟ್ಟು. ನಾನು ಇಷ್ಟೊಂದು ಖುಷಿಯಾಗಿ ನಿಮ್ಮ ಹತ್ರ ಇಷ್ಟೊಂದು ಸಲ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ತುಂಬ ಹತ್ರ ಆದವರು, ಈಗ ನನ್ನ ಫ್ಯಾಮ್ಲಿ ಹತ್ರ ಹೇಗೆ ಹೇಳ್ಕೊತೀನೋ ಅದೇ ರೀತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು 8 ಮಂತ್ಸ್ ವೆಯ್ಟ್ ಲಾಸ್ ಜರ್ನಿಯಲ್ಲಿ ತುಂಬ ತುಂಬ ಅಡೆತಡೆಗಳಿತ್ತು ಸ್ನೇಹಿತರೆ, ತುಂಬ ಕಷ್ಟ ಇದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಆ್ಯಂಡ್ ಇವತ್ತು ಒಬ್ಬರು ನಿಜವಾಗ್ಲೂ ಒಬ್ಬರು ಸಿಸ್ಟರ್ ಹೇಳಿದರು, ಅಕ್ಕ ಸುಳ್ಳು ಹೇಳ್ಬಾರ್ದು, ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಷ್ಟು ಡಯಟ್ ವ್ಲಾಗ್ಸು ನೋಡಿದ್ದೀನಿ, ಸುಮಾರಷ್ಟು ಡಯಟ್ಸ್ ಎಲ್ಲ ನೋಡಿದ್ದೀನಿ. ಅವ್ರ ಡಯಟ್ ನೋಡ್ತಾ ಇದ್ರೇ ಅಯ್ಯೋ ಇದಕ್ಕೆಲ್ಲ ನಾವು ಖರ್ಚು ಮಾಡೋದಕ್ಕೆ ಆಗಲ್ಲ, ಇದಕ್ಕೆಲ್ಲ ನಾವು ಇದು ಮಾಡೋದಕ್ಕೆ ಆಗಲ್ಲ, ಸ್ಪೆಂಡ್ ಮಾಡೋದಕ್ಕೆ ಆಗಲ್ಲ ಅಮೌಂಟ್ ಅಂದ್ಕೊತೀನಿ. ಬಟ್ ನಿಮ್ಮ ಒಂದು ಡಯಟ್ ಬಜೆಟ್ ಏನಿದೆ ಸೂಪರ್ ಅಂದರೆ ಸೂಪರ್ ಅಕ್ಕ, ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ. ನಿಜವಾಗ್ಲೂ ನನಗೂ ಕೂಡ, ನಾನು ನಾರ್ಮಲ್ ಮಿಡಲ್ ಕ್ಲಾಸಲ್ಲಿದ್ದು ಒಂದೊಂದು ರೂಪಾಯಿಗೂ ಯೋಚನೆ ಮಾಡೋಳೆ ಸ್ನೇಹಿತರೆ. ಅಯ್ಯೋ ಇದಕ್ಕೆ ಇದು ಮಾಡಿ, ನಾನು ನಿನ್ನೆನೇ ಹೇಳಿಲ್ವ, ಅಯ್ಯೋ ನಾನು ತೊಗೋಬಿಟ್ಟೆ ಓಟ್ಸ್ ವೇಸ್ಟ್ ಆಗ್ತಿದೆ, ಅವ್ರಿಗೂ ಹೇಳಿಬಿಟ್ನಲ್ಲ ಅಂತ ಅಂದ್ಬಿಟ್ಟು. ಅದು ಹೆಂಗಿದ್ರೂ ಯೂಸ್ ಮಾಡಲೇಬೇಕು, ಮಾಡೇ ಮಾಡೋಣ. ಸೊ ಇಲ್ಲಿ ಒಂದು 2 ಬ್ಲೌಸಸ್ ಹೊಲ್ದಿದ್ದೆ ಬೆಳಗ್ಗೆಯಿಂದ. ಮುಖ ನೋಡಿ ಎಷ್ಟು ಡಲ್ ಆಗಿಬಿಟ್ಟಿದೆ ಅಲ್ಲ, ಸಿಕ್ಕಾಪಟ್ಟೆ ಡ್ರೈ ಆಗಿಬಿಟ್ಟಿದೆ. ಆಲ್ಮೋಸ್ಟ್ 6 ಗಂಟೆ ಆಗ್ತಿದೆ ಸ್ನೇಹಿತರೆ, ಟೈಮ್ ನೋಡ್ತಾ ಇರ್ಬೋದು, 6 ಗಂಟೆ ಆಗಿದೆ. ಆವಾಗ ಫುಲ್ ಫಿನಿಶ್ ಮಾಡಿಬಿಟ್ಟು ಇನ್ನು ಸ್ನಾನ ಮಾಡ್ಕೊಂಡು ರೆಡಿ ಆಗೋಣ, ದೇವಸ್ಥಾನಕ್ಕೆ ಹೋಗಬೇಕು ಸ್ಯಾಟರ್ಡೆ ಅಂತಂದ್ಬಿಟ್ಟು. ಇನ್ನು ಇವತ್ತು ಎರಡೂ ವರ್ಕ್ ಬ್ಲೌಸಸ್ಸೇ ಹೊಲ್ದಿದ್ದು, ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿದೆ ಅಲ್ವಾ, ನಿಮಗೂ ಕೂಡ ತೋರಿಸೋಣ ಅಂತಂದ್ಬಿಟ್ಟು. ಸೊ ನೋಡ್ತಾ ಇದ್ದೀರಲ್ವಾ, ಇನ್ನು ನೀವು ಈ ಬ್ಲೌಸಸ್ ನೋಡ್ತಾ ಇರಿ. ನಮ್ಮ ತೇಜಮ್ಮ ನೋಡಿ ಏನೇನೋ ಹೇಳ್ತಾ ಇದ್ದಾಳೆ, ಹಾಗೆ ಮೋಹಿತ್ತು ಕೂಡ. ಅದೇ ಹೇಳಿದ್ನಲ್ವಾ, ವೆಯ್ಟ್ ಲಾಸ್ ಜರ್ನಿ ಅಂದರೆ ಸುಮ್ಮ ಸುಮ್ಮನೆ ಆಗಲ್ಲ ಸ್ನೇಹಿತರೆ. ನಾವೊಂದು ಗುರಿ ಇಟ್ಕೊಳ್ಳೇಬೇಕು, ಏನಾದರೂ ಆಗಲಿ ಸಾಧನೆ ಮಾಡಲೇಬೇಕು, ಏನೇ ಆಗಲಿ ಆಗಲೇಬೇಕು ಅನ್ನೋ ಒಂದು ಛಲ ಇಟ್ಕೊಂಡ್ರೆ ಮಾತ್ರ ಏನೇ ಆಗಲಿ, ಅದು ಎಂಥದ್ದೇ ಆಗಲಿ, ಅಂತಿಂಥ ದೊಡ್ಡ ಕೆಲಸ ಆದರೂ ಬೆಟ್ಟದಂಥ ಕೆಲಸ ಆದರೂ ಕೂಡ ನಮ್ಮಿಂದ ಮಾಡೋಕ್ಕಾಗುತ್ತೆ. ನಮ್ಮ ಮೇಲೆ ಒಂದು ಕಾನ್ಫಿಡೆನ್ಸು, ಒಂದು ಹೋಪ್ ಇರಬೇಕು. ಅವೆರಡೂ ಇತ್ತು ಅಂತಂದರೆ ನಾವು 10 kg ಕಡಿಮೆ ಆಗಬೇಕು ಅಂದ್ಕೊಂಡಿರೋ ಹತ್ರ ಅಟ್ಲೀಸ್ಟ್ ಒಂದು 7 kg ಆದರೂ ಕಮ್ಮಿ ಆಗ್ತೀವಿ. ಅದು ನಿಜ, ನಾನು ಗ್ಯಾರಂಟಿ ಕೊಡ್ತೀನಿ. ಫಸ್ಟ್ ನಮ್ಮ ಮೇಲೆ ನಮಗೆ ಟ್ರಸ್ಟ್ ಇರಬೇಕು, ಮಾಡಲೇಬೇಕು ಅನ್ನೋ ಛಲ ಇರಬೇಕು, ಮಾಡಬೇಕು, ಏನೇ ಆಗಲಿ ಮಾಡಬೇಕು ಅನ್ನೋ ಛಲ ಇರಬೇಕು. ಸೊ ಸಿಂಪಲ್ಲಾಗಿ ಡಯಟ್ ಅಂತೂ ತುಂಬ ಸಿಂಪಲ್ಲಾಗಿ ಹೋಯ್ತು. ನೈಟ್ ಡಿನ್ನರ್ಗೆ ಬಂದ್ಬಿಟ್ಟು ಏನು ತೊಗೊಂಡೆ ಅಂದರೆ, ಬದನೆಕಾಯಿ ಗೊಜ್ಜಿತ್ತಲ್ವ, ಅದೇ ಸ್ವಲ್ಪ ತೊಗೊಂಡು ಒಂದು ಬನಾನ ತೊಗೊಂಡು ಸುಮ್ಮನೆ ಅದೇ ಸ್ನೇಹಿತರೆ. ನೀವೇ ನೋಡ್ತಿದ್ದೀರಾ 6 ಗಂಟೆ ಆಗೋಯ್ತಲ್ವ. ಸೊ ಆಲ್ರೆಡಿ ನಾನು ತೊಗೋಬಿಟ್ಟಿದ್ದೀನಿ, ಡಿನ್ನರ್ ತೊಗೋಬಿಟ್ಟು ಆಗಲೇ ಹಾಫ್ ಆನ್ ಅವರ್ ಆಗಿತ್ತು. ನನಗೆ ಗೊತ್ತಾಗ್ಬಿಡುತ್ತೆ ಇವತ್ತು ನಾನೇನು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಂದ್ಬಿಟ್ಟು. ಸೊ ಹಾಗಾಗಿ ಇರೋದು ಏನಿದ್ರೆ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಇದು ಮಾಡ್ಕೊತೀನಿ. ಇವ್ರು ಬೇರೆ ಫುಲ್ ಅರ್ಜೆಂಟ್ ಇತ್ತು ಬ್ಲೌಸಸ್ಸು ಅಂತಂದ್ಬಿಟ್ಟು ಸ್ಟಿಚ್ ಮಾಡಿದೆ. ತೀರಾ ನೋಡಿದ್ರೆ ಅಕ್ಕ ಮಂಡೇ ಬಂದು ತೊಗೊತೀನಿ ಅಂತಂದರು. ಸುಮಾರು ಆ ಥರ ಆಗುತ್ತೆ, ಬಟ್ ನಮ್ಮ ಕೆಲಸ ನಾವು ಮುಗಿಸಿಟ್ಬಿಡೋಣ ಅಂತ ಉಕ್ಸೆಲ್ಲ ಹಾಕಿ ಫುಲ್ ಫಿನಿಷ್ ಮಾಡಿ ಇಟ್ಬಿಡೋಣ ಅಂತಂದ್ಬಿಟ್ಟು ಒಂದು ಕಡೆ ನಾನು ಕೂಡ ಅಮ್ಮ ಮೋಹಿತ್ಗೆ ಸ್ವಲ್ಪ ಇದು ಹೇಳ್ತಿದ್ದೆ, ಮಗನೇ ಇದೆಲ್ಲ ಒಂಚೂರು ರೆಡಿ ಮಾಡಿಕೊಡಪ್ಪ ಅಂತ. ಅವನು ಎಲ್ಲ ಅಡುಗೆ ಮನೇಲೇನೋ ರೆಡಿ ಮಾಡ್ತಾಯಿದ್ದಾನೆ. ನಾನು ಮನೆಯೆಲ್ಲ ಇದು ಮಾಡಿಬಿಟ್ಟು ಬೇಗ ದೇವಸ್ಥಾನಕ್ಕೆ ಹೋಗೋಣ ದೀಪ ಹಚ್ಬಿಟ್ಟು ಅಂತ. ಇವತ್ತು ಮೋಹಿತೆ ದೀಪ ಕೂಡ ಎಲ್ಲನೂ ಹಚ್ಬಿಟ್ಟ. ಇನ್ನು ಇದೆ ನಾನು ಹೇಳಿದ್ದು, ಲಾಸ್ಟ್ ಇಯರು ಮಾರ್ಚ್ ಫಸ್ಟ್ಗೆ ಸೇಮ್ ಡ್ರೆಸ್ ಹಾಕ್ಕೊಂಡಾಗ ನೋಡಿ ಫಸ್ಟ್ ಸ್ಟಿಚ್ ಏನಿತ್ತೋ ಅದೇ. ಅದಾದಮೇಲೆ ಒಂದಷ್ಟು ವೆಯ್ಟ್ ಲಾಸ್ ಆಗಿದ್ನಲ್ವ, ಆವಾಗ ನೋಡಿ ಈ ಕಡೆ 1 ಇಂಚು, ಈ ಕಡೆ 1 ಇಂಚು, ಓವರಾಲ್ ಟೋಟಲಾಗಿ ಎರಡು ಸೈಡು ಈ ಥರ ಇಷ್ಟಿಷ್ಟು ಸ್ಟಿಚ್ ಹಿಡ್ದಿದ್ದೆ. ಇವಾಗ ನೋಡಿ ಈಗ ಇಷ್ಟಿಷ್ಟು ಹಿಡಿಬೇಕು ಅಂತ ತೋರಿಸ್ತಾ ಇದ್ದೀನಿ. ಅಷ್ಟು ಲೂಸ್ ಇದೆ ಡ್ರೆಸ್ಸು. ಅದನ್ನು ಹಾಕ್ಕೊಂಡು ಕೂಡ ತೋರಿಸ್ತೀನಿ ನೋಡಿ. ಫಸ್ಟು ಹಾಕ್ಕೊಂಡಾಗ ನನಗೆ ಏನೆಲ್ಲ ಪ್ರಾಬ್ಲಮ್ ಇತ್ತು, ಹೇಗಿದ್ದೆ ಅಂತಂದರೆ ಆ ಫೋಟೋ ನೋಡಿದಾಗೆಲ್ಲ ನಿಜವಾಗ್ಲೂ ನಾನೇನಾ ಇಲ್ಲ ನನಗೇನಾದರೂ ಸೈಡ್ ಏನಾದರೂ ಅದು ಇದು ಮಾಡಿಟ್ಬಿಟ್ಟಿದ್ದೀನ ನಾನೇ ಅನಿಸೋಷ್ಟು. ಕತ್ತು ಫುಲ್ಲು ಕಪ್ಪಗಿತ್ತು, ಹೊಟ್ಟೆ ಭಾಗ ನೋಡಿ ಎಷ್ಟು ದಪ್ಪ ಇದೆ, ಕೈಗಳೆಲ್ಲ ಎಷ್ಟು ದಪ್ಪ ಇದೆ, ಅದರಲ್ಲಿ ಇನ್ನೂ ಮುಖ ಅಂತೂ ದದ್ರಿಸ್ಕೊಂಡಂಗೆ ಎಷ್ಟು ದಪ್ಪ ಇದೆ. ಆ ಟಾಪು ಕೂಡ ನಾನು ದಪ್ಪ ಇರೋದಕ್ಕೆ ಆ ಹೊಟ್ಟೆ ಸುತ್ತ ಕೊಬ್ಬಿರೋದ್ರಿಂದ ಮೇಲಕ್ಕೆ ಹೋಗ್ಬಿಟ್ಟಿದೆ. ಆ್ಯಂಡ್ ಇದು ಒಂದು 12 kgs ಏನೋ ಲಾಸ್ ಆದಾಗ ಇಳಿಸ್ಕೊಂಡಿರೋ ಫೋಟೋ. ಆವಾಗಲೇ ನೋಡಿ ಡ್ರೆಸ್ ಎಷ್ಟು ಲೂಸ್ ಇದೆ, ನಾನು ಕೂಡ ಎಷ್ಟು ಇದಾಗಿದ್ದೀನಿ. ಟಾಪು ಕೂಡ ಆಲ್ಮೋಸ್ಟ್ ಸ್ವಲ್ಪ ಮೇಲು ಕೆಳಗಡೆಗೆ ಬಂದುಬಿಟ್ಟಿದೆ. ಅಂದರೆ ಆ ಫೋಟೋದಲ್ಲೇ ಆಲ್ಮೋಸ್ಟ್ ಸ್ವಲ್ಪ ಇದೆಲ್ಲ ಕರ್ಗೋಗ್ಬಿಟ್ಟಿದೆ, ಫ್ಯಾಟ್ ಎಲ್ಲ ಕರ್ಗೋಗಿದೆ. ಅಂದರೆ ಸುಮಾರು 78 ಏನೋ ಇರಬೇಕಾದ್ರೆ. ಆ್ಯಂಡ್ ಇವತ್ತು ನೋಡಿ, ಇವತ್ತು ಇಳಿಸ್ಕೊಂಡಿರೋದು ನಾನು ಟಾಪ್ನ ಫುಲ್ಲು ಫಿಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಎಷ್ಟು ಚೇಂಜಸ್ ಇದೆ ಅಂದರೆ, ನಾನು ಹೇಳೋದಿಲ್ಲಲ್ವ ಥೈರಾಯ್ಡ್ ಇದ್ದರೆ ಕತ್ತು ಸುತ್ತ ಕಪ್ಪಗಿರುತ್ತೆ ಅಂತ, ಇವಾಗ ಫುಲ್ ಆ್ಯಂಡ್ ಫುಲ್ ಕ್ಲಿಯರ್ ಆಗಿಬಿಟ್ಟಿದೆ. ನಾನು ಏನೇನು ರೆಮಿಡಿ ಯೂಸ್ ಮಾಡಿಲ್ಲ ಕತ್ತು ಸುತ್ತ ಕಪ್ಪಗಿರೋದಕ್ಕೆ, ಆದಷ್ಟು ಕದೇ ಹೊರ್ಟೋಗ್ಬಿಟ್ಟಿದೆ ಸ್ನೇಹಿತರೆ. ಇದು ಥೈರಾಯ್ಡ್ ಇದ್ದರೆ ಬರುತ್ತೆ ಅಂತಾರೆ, ಬಟ್ ವೆಯ್ಟು ಜಾಸ್ತಿ ಹಾಕ್ತಾ ಹಾಕ್ತಾ ಆ ಥರ ಬರುತ್ತೆ. ಆ್ಯಂಡ್ ನೋಡಿ ಇದೆ ಸ್ಟಿಚ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಓಡ್ ವಾವ್ ಈ ಡ್ರೆಸ್ಸಲ್ಲಿ ಇಷ್ಟೊಂದು ಚೆನ್ನಾಗಿ ಫಿಟ್ಟಾಗಿದ್ದೀನಾ ಅಂತಂದ್ಬಿಟ್ಟು. ನಿಜವಾಗ್ಲೂ ನಾನಂತೂ ಇವಾಗ ನಾನು ಇರೋಷ್ಟು ವೆಯ್ಟೇ ಕಾಣಿಸ್ತಾ ಇಲ್ಲ, ನನಗೆ ಅನ್ನಿಸ್ತಿದೆ ನಿಜವಾಗ್ಲೂ ನಾನೆಲ್ಲೋ ತುಂಬ ಸಣ್ಣ ಇರಬೇಕು ಅಂತ ಅನಿಸೋ ಥರ ಫೀಲ್ ಆಗ್ತಿದೆ. ಸೊ ಅದಕ್ಕೆ ಹೇಳೋದು, ಮನಸ್ಸಿದ್ರೆ ಮಾರ್ಗ, ನಾವು ಅಂದ್ಕೊಂಡ್ರೆ ಮಾಡಬೇಕಾಗಿರೋದು ಏನು ಬೇಕಾದರೂ ಮಾಡಿಬಿಡ್ತೀವಿ. ಸೊ ನಾನಂತೂ ನೋಡಿ ಇನ್ನೂ ಬೊಜ್ಜಿದೆ, ಕರಗಬೇಕು, ಆದರೂ ಒಂದು ಹೋಪ್ ಇದೆ, ಏನೇ ಆಗಲಿ ಕರಗಿಸೇ ಕರಗಿಸ್ತೀನಿ ಅನ್ನೋ ಕಾನ್ಫಿಡೆಂಟ್ ನನ್ನಲ್ಲಿದೆ. ಸೊ ನೀವು ಕೂಡ ನನ್ನ ಜೊತೆ ಜಾಯ್ನ್ ಆಗಿ ಖಂಡಿತವಾಗ್ಲೂ ಅಂದ್ಕೊಂಡಿರೋವಂಥ ಗೋಲ್ಗಂತೂ ರೀಚ್ ಆಗೇ ಆಗ್ತೀವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟಿನ. ನಾಳೆ ಸಂಡೇ ವೆಯ್ಟ್ ರಿವ್ಯೂ ಮಾಡ್ತೀನಿ 7 ಡೇಸ್ದು. ಏನಿದ್ರೂ ಓಕೆ, ನನಗಂತೂ ಒಳ್ಳೆ ರಿಸಲ್ಟೇ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching, thank you for your supporting. Bye, have a nice day.